ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಮಂಗಮ್ಮ ಮುನ್ಸ್ವಾಮಿ ಅವ್ರಿಗೆ, ನಮ್ಮ ತಾಯಿಯವ್ರಿಗೆ ಎಪ್ಪತ್ತೈದು ವರ್ಷ ತುಂಬಿದೆ. ಏನು ಸುಮಾರು ಮೂವತ್ತು ವರ್ಷದಿಂದ ಅವರು ಏನು ರಾಜಕೀಯ ಇದರಲ್ಲಾದರೂ ಆಗಲಿ, ಇಲ್ಲಾಂದರೆ ಬೇರೆ ವಿಚಾರಗಳಲ್ಲಾಗಲಿ, ನಮ್ಮ ಸ್ವಯ ಸ್ವಂತ ಏನು ಒಂದು ಫ್ಯಾಮಿಲಿ ವಿಚಾರಗಳಲ್ಲಾದರೂ ದೃಢ ನಿರ್ಧಾರಗಳು ತಗೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಮ ಮೂರು ಜನನ್ನು ಬೆಳೆಸಿ, ಅಣ್ಣ ಅಕ್ಕ ನನ್ನನ್ನು ಬೆಳೆಸಿ, ಅದ್ರ ಜೊತೆ ಏನು ಒಂದು ಅವಕಾಶ ಜನ ಕೊಟ್ಟಿದ್ರು ಉತ್ತೂರು ಹೋಬ್ಳಿ ಮತ್ತು ಸುಗಟೂರು ಹೋಬ್ಳಿ ಮತ್ತು ಇಡೀ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಜನತೆ ಅಧ್ಯಕ್ಷರಾದಾಗ ಅವ್ರಿಗೆ ಸೇವೆ ಏನು ಮಾಡಿದಾರೋ ಆ ಸೇವೆ ಸುಮಾರು ಮೂವತ್ತು ವರ್ಷ ಆದಮೇಲೆ ಇವತ್ತು ಏನು ಎಪ್ಪತ್ತೈದು ವರ್ಷ ಆಗಿತ್ತು, ಇಡೀ ಎರಡು ಜಿಲ್ಲೆ ಜನತೆ ಬಂದು ಅವ್ರಿಗೆ ಒಂದು ಹಾರೈಸಿ ನೋಡ್ತಾ ಇದ್ರೆ ನಮಗೆ ಭಾಳ ಖುಷಿ ಆಗ್ತಾ ಇದೆ. ಇಂತಹ ಒಂದು ಸೇವೆಯನ್ನು ಆ ತಾಯಿಯವರು ಮಾಡಿದ್ದಾರೆ. ಅದ್ರ ಜೊತೆ ನಾವು ಅವ್ರ ಮಕ್ಕಳಾಗಿ ಹುಟ್ಟಿದ್ದಕ್ಕೆ ನಮಗೆ ಒಂದು ಅದೃಷ್ಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಇನ್ನೂ ಆಯಸ್ಸು ಕೊಟ್ಟು ಇನ್ನು ನನ್ನ ನನ್ನ ಜೊತೆ ಹೆಂಗೆ ನನ್ನನ್ನು ಬೆಳೆಸಿದಾರೆ ಹಂಗೆ ಬೇರೆಯವ್ರನ್ನೂ ಬೆಳೆಸಬೇಕು ಅಂತ ಏನು ಆಯಿತು, ಮುನ್ಸ್ವಾಮಿ ಅಣ್ಣನೂ ಅವ್ರನ್ನ ಬೆಳೆಸಬೇಕು ಅಂತ ಹೇಳ್ತಾ ಏನು ಅವ್ರಿಗೆ ಏನು ಒಂದು ಇದಾಗುತ್ತೆ, ಅವರ ಆಶೆ ಏನು ಒಂದು ಎಲ್ಲರೂ ಬಂದು ವಿಶಸ್ ಮಾಡಿದಾರೋ ಅದೆಲ್ಲ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅದರಲ್ಲೂ ಮುನ್ಸಾಮಿನ ಬೆಳೆಸ್ಬೇಕು ಅನ್ನೋ.